ಇನ್ನು ಮಲಗುವಂತಹ ಒಂದು ಸ್ಥಳದಲ್ಲಿ ಈ ವಸ್ತುಗಳೇನಾದ್ರು ಇತ್ತು ಅಂತಂದರೆ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ತಿಳ್ಕೊಬಿಡಿ. ಯಾಕಂದರೆ ತುಂಬ ಜನರು ನೋಡಿದ್ದೀನಿ, ತುಂಬ ಮನೆಯಲ್ಲಿ ಸಮಸ್ಯೆ ಮುಗಿತಾನೇ ಇಲ್ಲ. ಎಲ್ಲ ಅನುಕೂಲ ಇರುತ್ತೆ, ಆದರೂ ಕೂಡ ಸಮಸ್ಯೆ, ಕುಟುಂಬದ ಸಮಸ್ಯೆ, ಅಧಿಕಾರದ ಸಮಸ್ಯೆ, ಕೆಲಸದ ಸಮಸ್ಯೆ, ಅಕ್ಕಪಕ್ಕದ ಶತ್ರುಬಾಧೆ, ಈ ಥರದ ಸಮಸ್ಯೆಯ ಮೇಲೆ ಸಮಸ್ಯೆ ಆಗ್ತಾನೆ ಇರುತ್ತೆ. ಏನು ಮಾಡಬೇಕು? ಏನಿಲ್ಲ, ಸಿಂಪಲ್ ಆಗಿರುವಂಥ ತಂತ್ರವನ್ನು ಮಾಡಿ.
ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚತುಷ್ಪತಿ ಚಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತಂದರೆ, ಭಾಳಷ್ಟು ಚೆನ್ನಾಗಿ ತಲೆಯ ಒಟ್ಟಿರುತ್ತೆ, ಡ್ಯಾಂಡ್ರಫ್ ಇರುತ್ತೆ, ಇದೆಲ್ಲ ಡ್ರೈ ಸೆಲ್ಸು. ಇದು ನಿವಾರಣೆ ಆಗಬೇಕು ಅಂತಂದರೆ ಏನು, ಯಾವ ಮುದ್ರೆ ಮಾಡಬೇಕು ಭಾಳಷ್ಟು ಚೆನ್ನಾಗಿ ಕೇಳ್ತಾ ಇರ್ತಾರೆ. ಏನಿಲ್ಲ, ಸಿಂಪಲ್ಲು, ವರ್ಣ ಮುದ್ರೆನ ಮಾಡಿದ್ರೆ ಸಾಕು, ಅದೆಲ್ಲ ತಲೆಯ ಹೊಟ್ಟು ಹೊರಟೋಗ್ಬಿಡುತ್ತೆ. ಎಷ್ಟು ನಿಮಿಷ ಮಾಡಬೇಕು? 25 ಮಿನಿಟ್ಸ್ 10 ಡೇಸ್ ಮಾಡಿ ನಿಮಗೆ ಡ್ಯಾಂಡ್ರಫ್ ಹೊರಟೋಗ್ಬಿಡುತ್ತೆ. ಆಗಿಲ್ಲ ಇನ್ನೊಂದು 10 ಡೇಸ್ ಮಾಡಿ ಹೊರಟೋಗ್ಬಿಡ್ತದೆ. ಗೊತ್ತಲ್ಲ? ಈ ಯಾವುದು ಅಂತಂದರೆ ನೋಡಿ, ಹೆಬ್ಬೆರಳು ಪ್ಲಸ್ ಕಿರುಬೆರಳು, ಮಿಕ್ಕ ಮೂರು ಬೆರಳು, ತೋರ್ಬೆರಳು, ಉಂಗುರದ ಬೆರಳು, ಮಧ್ಯದ ಬೆರಳು, ಮೂರನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇನ್ನು ಮಾಡ್ತು ಅಂತಂದರೆ ಸಾಕು, ಚಳಿಗಾಲದಲ್ಲಿ ಕೈಕಾಲು ಒಡೆಯುವಂಥದ್ದು ಹೊರಟು ಹೋಗುತ್ತದೆ. ಮತ್ತು ಅದೊಂದೇ ಅಂತಲ್ಲ, ಜೊತೆಗೆ ಮೇಯ್ನಾಗಿ ಡ್ಯಾಂಡ್ರಫ್ ಅದು ಹೊರಟೋಗ್ಬಿಡುತ್ತೆ. ಇದೆಲ್ಲ ಡ್ಯಾಂಡ್ರಫ್ ಸಮಸ್ಯೆ ಹೊರಟೋಗ್ಬಿಡುತ್ತೆ. ಮತ್ತು ಕೈಕಾಲು ಹೊಡೆಯುವಂಥದ್ದು, ಯಾಕಂದರೆ ಅದೆಲ್ಲ ಡ್ರೈ ಸೆಲ್ಸು, ಕಾಲೆಲ್ಲ ಹೊಡ್ಕೊಂಡು ವೈಟ್ ವೈಟ್ ಆಗೋದನ್ನೆಲ್ಲ ತಗೊಂಡು ಅದನ್ನು ಉಜ್ಕೋಬೇಕು. ಪೆಡಿಗ್ರಿ ಅಂತ ಏನೇನೋ ಮಾಡ್ತಾರೆ ಬ್ಯೂಟಿ ಪಾರ್ಲರಲ್ಲಿ, ಅದೆಲ್ಲ ಮಾಡಿಸ್ಕೊಳ್ಳೋಕ್ಕಿಂತ ಈ ವರ್ಣ ಮುದ್ರೆ ಮಾಡಿ ಡ್ರೈ ಸೆಲ್ಸ್ ಸಮಸ್ಯೆ ಇರುವಂಥದ್ದು, ಮತ್ತು ಆ ತಲೆಯ ಹೊಟ್ಟು ಇತ್ತು ಅಂತಂದ್ರೂ ಕೂಡ ಅದು ಹೊರಟೋಗ್ಬಿಡುತ್ತೆ. ಅದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತಂದು ಮುದ್ರೆ, ಕೇವಲ 25 ಮಿನಿಟ್ಸ್ ಮಾಡಿ ಸಾಕು. 10 ಡೇಸಲ್ಲಿ, 10 to 15 ಡೇಸಲ್ಲಿ ನಿವಾರಣೆ ಆಗ್ಬಿಡುತ್ತೆ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಇನ್ನು ಸಬ್ಕಾನ್ಷಿಯಸ್ ಮೈಂಡನ್ನು ಉಪಯೋಗಿಸಿಕೊಂಡು, ನಮ್ಮ ಒಳ ಮನಸ್ಸನ್ನು ಉಪಯೋಗಿಸ್ಕೊಂಡು ಬೇರೆಯವರ ಮನಸ್ಸನ್ನು ಕೂಡ ಬದಲಾಯಿಸಬಹುದು. ಗೊತ್ತಲ್ಲ? ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಬೇರೆಲ್ಲ, ಬೇರೆಯವರ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಬೇರೆ ಅಲ್ಲ, ಎಲ್ಲ ಒಂದೇ. ಹೌದಾ? ಹೆಂಗೆ ಅಂತ ನೀವು ಹೇಳ್ತೀನಿ, ರೂಪ ಚೇಂಜ್ ಆಗಿರ್ಬೋದು, ಗುಣ ಚೇಂಜ್ ಆಗಿರ್ಬೇಕು, ಮಾತು ಚೇಂಜ್ ಆಗಿರ್ಬೋದು, ಸ್ವಭಾವ ಚೇಂಜ್ ಆಗಿರ್ಬೋದು ಎಲ್ಲ. ಆದರೆ ನೀವು ಮತ್ತು ಇನ್ನೊಬ್ಬರ ವ್ಯಕ್ತಿ ಒಂದೇ ಒಂದೇ ಮನಸ್ಸು. ಎಕ್ಸಾಂಪಲ್ ಏನು ಅಂತಂದರೆ, ನಿಮಗೂ ಕಣ್ಣೇ ಇದೆ, ಅವನಿಗೂ ಕಣ್ಣೇ ಇದೆ.
ಚರ್ಮದ ಒಳಗಡೆ ಏನಿದೆ ಮಾಂಸಖಂಡ, ಅವ್ರಿಗೂ ಮಾಂಸ, ನಿಮಗೂ ಹಾರ್ಟ್ ಇದೆ, ಅದಕ್ಕೂ ಹಾರ್ಟ್ ಇದೆ, ಅವ್ರಿಗೂ ಹಾರ್ಟ್ ಇರುತ್ತೆ, ನಿಮಗೂ ಕಿಡ್ನಿ ಇದೆ, ಅವ್ರಿಗೂ ಕಿಡ್ನಿ ಇದೆ, ನಿಮಗೂ ಲಿವರ್ ಇದೆ, ಅವ್ರಿಗೂ ಲಂಗ್ಸ್ ಇದೆ, ಸೇಮ್ ಎಲ್ಲ ಒಂದೇ ತಾನೆ. ಅಂದರೆ ಒಳಗಡೆ ಇರುವಂತಹ ಪಾರ್ಟ್ಸ್ ಎಲ್ಲ ಒಂದೇ ಅಂತಂದಮೇಲೆ ಮನಸ್ಸಿನ ಒಳಗಡೆ ಇರುವಂಥದ್ದು ಅವ್ರು ನಿಮ್ಮ ಮನಸ್ಸಿನ ಒಳಗಡೆ ಇರುವಂಥದ್ದು ಒಂದೇ, ಅವರ ಮನಸ್ಸಲ್ಲಿರುವಂಥದ್ದು ಒಂದೇ, ಅದೇ ಬೇರೆ ಬೇರೆ ಆಗಿರುತ್ತೆ. ಆದರೆ ನಾವು ಧ್ಯಾನ ಶಕ್ತಿಯಿಂದ ನೀವು ಅವರ ಮನಸ್ಸಿನ ಒಳಗಡೆ ಹೋಗಿ ಅವರನ್ನು ಚೇಂಜ್ ಮಾಡಬಹುದು, ಗೊತ್ತಲ್ಲ? ಸೂಕ್ಷ್ಮ ಸ್ವರೂಪದಲ್ಲಿ ನೀವು ಅದನ್ನು ಚೇಂಜ್ ಮಾಡ್ಬೋದು, ಗೊತ್ತಲ್ಲ? ಸೂಕ್ಷ್ಮ ಸ್ವರೂಪದಲ್ಲಿ ನೀವು ಮತ್ತು ಇನ್ನೊಬ್ಬರು ವ್ಯಕ್ತಿ ಒಂದು ಸಬ್ಕಾನ್ಷಿಯಸ್ ಮೈಂಡನ್ನು ಉಪಯೋಗಿಸ್ಕೊಂಡು ನೀವು ಬೇರೆಯವರ ಒಂದು ಮೈಂಡನ್ನು ನೀವು ಅಟ್ಯಾಕ್ ಮಾಡ್ಬೋದು, ಅಂದರೆ ಅವರ ಒಂದು ಒಳ ಅಂತರಾಳಕ್ಕೆ ಹೋಗ್ಬೋದು, ಗೊತ್ತಲ್ಲ? ಹೇಗೆ ನಾವು ಮೊಬೈಲಲ್ಲಿ ಮಾತಾಡ್ಸಿದ್ರೆ ಇನ್ನೊಬ್ಬರು ನಂಬರ್ಗೂ ಅದೊಂದು ಟೆಕ್ನಿಕ್ ಇದೆ. ನೀವೇನು ಮಲ್ಲಿ ಕೂತ್ಕೊಂಡು ಮಾತಾಡೋದು ಅವ್ರಲ್ಲಿ ಮಾತಾಡ್ತಾರೆ. ನಿನ್ನಂಗೆ ನಿಂಗೆ ದೋಸೆ ಬೇಕು ಅಂತ ಹೇಳ್ತು ಅಂತಂದರೆ ಅವರೆಲ್ಲೋ ಕೂತ್ಕೊಂಡಿರ್ತಾರೆ 1-2-3 ಮೈಲಿ, ಅವನಿಗೂ ದೋಸೆ ತಿನ್ನಬೇಕು ಅಂತ ಆಸೆ ಆಗುತ್ತೆ, ಗೊತ್ತಲ್ಲ? ಆ ಥರ ಚೇಂಜ್ ಮಾಡೋದು. ಯಾಕಂದರೆ ಮೊಬೈಲಲ್ಲೇ ಅದು ಅಷ್ಟೊಂದು ಶಕ್ತಿ ಇದೆ ಅಂತಂದರೆ ಮನುಷ್ಯನಲ್ಲಿ ಆ ಶಕ್ತಿ ಇರಲ್ವ? ಮನುಷ್ಯ ಮ್ಯಾನ್ ಮೇಡ್ ಥಿಂಗ್ಸ್ಗೆ ಅಷ್ಟೊಂದು ಶಕ್ತಿ, ಮನುಷ್ಯನ ಶಕ್ತಿ ಇರುತ್ತೆ. ಆದರೆ ಇದನ್ನು ಸರಿಯಾಗಿ ಹೇಳಿಕೊಡದೆ ಈ ಒಂದು ವಿದ್ಯೆಯನ್ನು, ಅಂದರೆ ನಾನು ಹೇಳ್ಕೊಡ್ತೀನಿ ಶಿವದಲ್ಲಿ ಬನ್ನಿ, ಅದನ್ನು ಎಲ್ಲ ಏನಾಗುತ್ತೆ, ಈಗ ನೀವು ಒಂದು ಹುಡುಗನ ದಡ್ಡ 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 ಅಂದರೆ ಅವ್ನು ದಡ್ಡನೇ ಆಗ್ಬಿಡ್ತಾನೆ ಅವನು, ಗೊತ್ತಾಯ್ತಲ್ಲ? ಹಾಗಾಗಿ ಅವರ ಒಂದು ಮನಸ್ಸು ಚೇಂಜ್ ಆಗಿಬಿಡುತ್ತೆ. ನೀವು ಬೇರೆಯವ್ರ ಮನಸ್ಸನ್ನು ಚೇಂಜ್ ಮಾಡ್ಬೋದು. ಇವಾಗ ಒಂದು ಮಸಾಲೆ ದೋಸೆ ಹಾಕ್ತೆ ಘಮ್ ಅಂತ ಐತೆ, ನಿಮ್ಗೆ ಹೋಗಿ ತಿನ್ನಬೇಕು ಅನಿಸುತ್ತೆ. ಆ ರೀತಿ ಇವನು ಮಾಡ್ತಾನೆ, ಇವನು ಅನ್ಕೋತಾನೆ ಎಲ್ಲರೂ ಬರಲಪ್ಪ ಅಟ್ರಾಕ್ಷನ್ ಆಗಲಿ ಅಂತ, ಅಟ್ರಾಕ್ಷನ್ ಆಗ್ತಾರೆ ಅಷ್ಟೇ, ಗೊತ್ತಲ್ಲ? ಇದು ಸೂಕ್ಷ್ಮವಾಗಿ ತಿಳ್ಕೊಬಿಡ್ತು ಅಂತಂದರೆ ಬೇರೆಯವರ ಮನಸ್ಸನ್ನು ನೀವು ಚೇಂಜ್ ಮಾಡ್ಬೋದು, ಬೇರೆಯವ್ರನ್ನ ವಶೀಕರಣ, ಮನಸ್ಸನ್ನು ಚೇಂಜ್ ಮಾಡುವಂಥದ್ದು. ಒಳ್ಳೆಯದಕ್ಕೂ ಉಪಯೋಗಿಸ್ಕೊಳ್ಳೋ, ಕೆಟ್ಟದಕ್ಕೂ ಉಪಯೋಗ. ಆದರೆ ನಿಮ್ಮ ಮಾತನ್ನು ಟೀಚರ್ ಆದಂಥವ್ರು ಎಲ್ಲ ಮಕ್ಕಳನ್ನು ವಶೀಕರಣ ಮಾಡ್ತಾರೆ, ಅವ್ರು ಹೇಳೋ ಪಾಠನೆಲ್ಲ ಗ್ರಹಿಸೋ ಹಾಗೆ ಮಾಡ್ತಾರೆ. ಒಬ್ಬ ಕಲಾವಿದ ಎಲ್ಲರನ್ನೂ ಕೂಡ, ಎಲ್ಲರೂ ಕೂಡ ಈತನನ್ನು ಇಷ್ಟಪಡೋ ಹಾಗೆ ಮಾಡ್ತಾರೆ. ತನ್ನ ಆ್ಯಕ್ಟಿಂಗ್, ಒಬ್ಬ ಸಿಂಗರ್ ಆಗಿರ್ಬೋದು, ಆರ್ಟಿಸ್ಟ್, ಚಿತ್ರಕಲೆ ಬರೆಯುವಂಥವ್ರು, ಅವರ ಮನಸ್ಸಿನ ಒಳಗಡೆ ಏನಿದೆ ಅದನ್ನು ಬರೀತಾರೆ. ಆವಾಗ ಅದು ಇಷ್ಟ ಆಗುತ್ತೆ. ಅವು ಇವ್ರು ಬರೆದಿರೋದು ಇವ್ರ ಮನಸ್ಸಿಂದ ಬರೆದಿರ್ತಾರೆ, ಅವ್ರಿಗೆ ಇನ್ನೊಬ್ಬರು ಇಷ್ಟ ಆಗಿದೆ, ಇವ್ರ ಮನಸ್ಸು ಅವ್ರ ಮನಸ್ಸು ಎರಡು ಒಂದೇ ತಾನೆ. ಇಷ್ಟೇ ವಿಧಾನ. ಇದನ್ನು ತಿಳ್ಕೊಬಿಡಿ. ಮೈಂಡು ಟೆಕ್ನಿಕ ಪ್ರಪಂಚದಲ್ಲಿ ಎಲ್ಲವೂ ಕೂಡ ನಿಮ್ಗೆ ಸಿಗುತ್ತೆ ಅಲ್ಲ. ಇದು ವಿಚಾರ.
ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಗುರುಗಳೇ ಸಿಕ್ಕಾಬಟ್ಟೆ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಗುರುಗಳೇ ಅಂತಾರೆ. ಇನ್ನು ಕೆಲವರು ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನೇನೋ ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ನೋಡು ಅಂತ ಇದ್ದಾರೆ ಗುರುಗಳೇ, ಏನು ಮಾಡೋದು ಅನ್ನೋದೇ ದಿಕ್ಕೇ ತೋರಿಸ್ತಾ ಇಲ್ಲ ಗುರುಗಳೇ ಅಂತಾರೆ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ, ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ.
ಗೊತ್ತಲ್ಲ. ಇನ್ನು ಕೆಲವು ಕಡೆ ನನಗೆ ದುಡ್ಡು ಹಣಕಾಸಿನ ಅಂದರೆ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತಗೊಳಕ್ಕಾಗ್ತಾಯಿಲ್ಲ, ಒಂದು ಮನೆ ಕಟ್ಟೋಕ್ಕಾಗ್ತಾಯಿಲ್ಲ, ನಮಗೆ ಮಕ್ಕಳು MBA ಅದು ಇದು ಮಾಡಬೇಕು, 7-8 ಲಕ್ಷ ಖರ್ಚಾಗ್ತಾ ಅದಿಲ್ಲ ಗುರುಗಳೇ. ಇನ್ನು ಕೆಲವರು ಹೇಳಿದಾರೆ ಗುರುಗಳೇ ದುಡ್ಡು ಮಕ್ಳಿಗೆ ಮದುವೆ ಮಾಡಬೇಕು, ಅದು ದುಡ್ಡಿಲ್ಲ ಗುರುಗಳೇ, 15 ಲಕ್ಷ ಖರ್ಚಾಗುತ್ತೆ, ಹೆಣ್ಮಕ್ಳು ಹಂಗೆ ಕೂರಿಸ್ಬಿಟ್ಟಿದ್ದೀನಿ ಗುರುಗಳೇ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಬಟ್ ಊಟ ತಿಂಡಿ ಬಟ್ಟೆ ಏನು ತೊಂದರೆ ಇಲ್ಲ. ಇನ್ನು ನಾವು ಕೆಲವು ನಾವು ಬೆಳೆಸಿರುವಂಥ ಹುಡುಗರುಗಳು ನಮ್ಗೆ ನಾವು ಬುದ್ಧಿ ಹೇಳ್ತಾ ಇದೀವಿ ಅವ್ರಿಗೆ, ಅವ್ರು ಇವಾಗ ಬೆಳೆದು ಸೈಟು ಮನೆ ಕಾರು ಗೀರೆಲ್ಲ ತೊಗೊಂಡು ಒಡವೆಗಳೆಲ್ಲ ಮಾಡಿಸ್ಕೊಂಡು ಫಾರಿನ್ ಟೂರ್ಗೆಲ್ಲ ಬಂದಿದ್ದಾರೆ ಗುರುಗಳೇ. ಬಟ್ ನನಗೆ ಅದು ಆಗ್ತಾ ಇಲ್ಲ ಗುರುಗಳೇ, ಏನೋ 40,000 ಇನ್ಕಮ್ ಬರ್ತಾ ಇದೆ, ಬಟ್ ಊಟ ತಿಂಡಿ ಬಟ್ಟೆ ಇಂಪ್ರೂವ್ಮೆಂಟೇ ಆಗ್ತಿಲ್ಲ, 20 ವರ್ಷದಿಂದ ಮನೆ ಹಂಗೆ ಇದೆ. ಅದಕ್ಕೆ ಏನಾದ್ರು ಸ್ವಲ್ಪ ಒಂಚೂರು ಬಿಸ್ನೆಸ್ ಮಾಡಬೇಕು, ಏನೋ ಒಂದು ಚೆನ್ನಾಗಾಗಬೇಕು, ದುಡ್ಡು ಮಾಡಬೇಕು ಗುರುಗಳೇ, ಅದಕ್ಕೆ ಏನು ಮಾಡಬೇಕು, ಅದಕ್ಕೆ ದಿಕ್ಕು ತೋಚ್ತಾ ಇಲ್ಲ. ಅದಕ್ಕೂ ಕೂಡ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂದರೆ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಮತ್ತು ಇನ್ನೊಂದೇನಂತಂದರೆ, ಯಾರ್ಯಾರು ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೊಂಡಿದ್ರೋ ಅವರೆಲ್ಲ 4 ಈ ಅಚ್ಚು ಬೆಲ್ಲವನ್ನು ಇಟ್ಟು ಆ ಅಚ್ಚು ಬೆಲ್ಲದ ಮೇಲೆ ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಟು ಪೂಜೆ ಮಾಡಿ. ಫಸ್ಟ್ ನೀವೇನು ಮಾಡಿ, ತಟ್ಟೆ ಮೇಲೆ ಬೇವಿನ ಸೊಪ್ಪು, ಬೇವಿನ ಸೊಪ್ಪಿನ ಮೇಲೆ ಬೆಲ್ಲ, ಬೆಲ್ಲದ ಮೇಲೆ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಟು ನೀವು ಪೂಜೆ ಮಾಡಿ. ಅಕಸ್ಮಾತ್ ಯಾರ್ಯಾರು ತೆಗೆದುಕೊಂಡಿಲ್ಲ ಅವರು ತೆಗೆದುಕೊಂಡೋಗಿ ಅವತ್ತೊಂದು ದಿನ ಯುಗಾದಿ ದಿನ ಪೂಜೆ ಮಾಡಿ. ಇನ್ನೊಂದು, ಭಾಳಷ್ಟು ಜನಕ್ಕೆ ಗುರುಗಳೇ ನಮ್ಮ ಹಣೆ ಬರನೇ ಸರಿ ಇಲ್ಲ, ಸ್ವಲ್ಪ ಚೆನ್ನಾಗಾಗಬೇಕು, ಈ ವರ್ಷನಾರು ಇಂಪ್ರೂವ್ಮೆಂಟ್ ಆಗಬೇಕು, ನಾವು ಸ್ವಲ್ಪ ಶ್ರೀಮಂತ ಆಗಬೇಕು, ರಿಚ್ ಆಗಬೇಕು, ಮತ್ತು ನಮ್ಗೆ ಬರಬೇಕಾಗಿರೋ ದುಡ್ಡು ಬರಬೇಕು ಅನ್ನೋಂಥವ್ರಿಗೆ ನಾನು ಏನು ಮಾಡ್ತೀನಿ ಅಂತಂದರೆ, ಈ ಸರಿ ಯಾರ್ಯಾರು ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೋತೀರೋ ಅವ್ರಿಗೆಲ್ಲ ಹರಳುಗಳನ್ನು ಕೊಡ್ತೀನಿ. ಅವರವರು ಒಂದು ಸಮಸ್ಯೆಗೆ ತಕ್ಕ ಹಾಗೆ ಹರಳುಗಳು ನೀವು ಹೊರಗಡೆ ತೊಗೊಂಡು ತುಂಬ ಕಾಸ್ಟ್ಲಿ ಆಗುತ್ತೆ ಗೊತ್ತಲ್ಲ, ಅದನ್ನು ನೀವು ಬೆಳ್ಳಿದಲ್ಲಿ ಚಿನ್ನದರಲ್ಲೂ ಕೂಡ ನೀವು ಮಾಡಿಸಾಕೋಬೋದು ಅಂತ ಒಂದು ಅದೃಷ್ಟದ ಹರಳುಗಳನ್ನು ಕೊಡ್ತೀನಿ ಈ ಸರಿ ವಿಶೇಷ. ಯಾಕಂದರೆ ವರ್ಷದಲ್ಲಿ ಪ್ರಥಮ ವರ್ಷ ಇದು ಇಂಗ್ಲೀಷ್ ಕ್ಯಾಲೆಂಡರ್ಗೆ ಆ ಜನವರಿ ಆದರೆ ಇದು ನಮ್ಮ ಒಂದು ಪಂಚಾಂಗದ ಪ್ರಕಾರ ಇದು ಹೊಸ ವರ್ಷ. ಹಾಗೆ ವರ್ಷವಿಡೀ ಲೈಫ್ ಲಾಂಗ್ ಚೆನ್ನಾಗಿರಬೇಕು ಅಂತ ಒಂದು ಒಳ್ಳೆ ಅದ್ಭುತವಾದಂಥ ಒಂದು ಅದೃಷ್ಟದ ಹರಳನ್ನು ನಾನು ನಿಮಗೆ ಈ ಒಂದು ಯಾರ್ಯಾರು ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೋತೀರೋ ಅವ್ರಿಗೆ ನಾನು ಕೊಡ್ತಾ ಇದ್ದೀನಿ. ಬೇಗ ಬರಬೇಕು, ಬೇಗ ಬಂದು ತೊಗೊಂಡೋಗ್ಬೇಕು. ನೀವು ಲೇಟಾಗಿ ಬಂತು ಅಂದರೆ ಖಾಲಿ ಆಗಿಬಿಡುತ್ತೆ. ಹಾಗೆ ಬೇಗ ಅದನ್ನು ಮಾಡಿ ತೆಗೆದುಕೊಂಡೋಗಿ ನೀವು ಯುಗಾದಿ ಹಬ್ಬದ ದಿನ ನೀವು ಅದನ್ನು ಪೂಜೆ ಮಾಡಿ ಬೆಲ್ಲ ಇಟ್ಬಿಟ್ಟು ಬೆಲ್ಲದ ಮೇಲೆ ಅಷ್ಟಲಕ್ಷ್ಮಿ ತುಂಬ ಚೆನ್ನಾಗತ್ತೆ. ಅದೃಷ್ಟದ ಹರಳುಗಳು ನಾನು ಪೂಜೆ ಮಾಡಿ ನಾನು ಶಕ್ತಿಯನ್ನು ತುಂಬಿಟ್ಟಿರುವಂಥದ್ದು. ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ ಅಂಥದ್ದು ನಾನು ಈ ಅಷ್ಟಲಕ್ಷ್ಮಿ ಅಂತ ತಗೊಂಡವ್ರಿಗೆ ಉಚಿತವಾಗಿ ಕೊಡ್ತಾ ಇದ್ದೀನಿ, ಗೊತ್ತಲ್ಲ. ಹಾಗಾಗಿ ಬೇಗ ಫೋನ್ ಮಾಡಿ ಆದಷ್ಟು ಬೇಗ ಯಂತ್ರವನ್ನು ನೀವು ತೆಗೆದುಕೊಂಡೋಗಿ ಒಳ್ಳೊಳ್ಳೆ ಹರಳುಗಳು ಯಾರು ಬೇಗ ಬರ್ತಾರೋ ಒಂದಿಷ್ಟು ಹರಳು ತೆಗೆದು ಪೂಜೆ ಮಾಡಿ ಶಕ್ತಿ ತುಂಬಿಟ್ಕೊಂಡಿದ್ದೀನಿ. ಹರಳುಗಳು ಈ ಜೆಮ್ ಸ್ಟೋನ್ಸ್ ಅಂತ ಏನು ಬರ್ತವೆ ಅದು ಅವ್ರಿಗೆ ಸಮಸ್ಯೆಗೆ ತಕ್ಕ ಹಾಗೆ ನಾನು ಅದನ್ನು ಕೊಡ್ತೀನಿ. ಅವ್ರಿಗೆ ಕನಕ ಪುಷ್ಪರಾಗ ಆಗಿರ್ಬೋದು, ಮತ್ತು ಪಚ್ಚೆ ಆಗಿರ್ಬೋದು, ನೀಲ ಆಗಿರ್ಬೋದು, ಮುತ್ತಾಗಿರ್ಬೋದು, ಅಥವಾ ದೃಷ್ಟಿಗೆ ಆಗಿರ್ಬೋದು, ಆ ಥರದ್ದನ್ನು ನಾನು ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡಬೇಡಿ. ಇದೊಂದು ಮಿಸ್ ಮಾಡ್ತು ಅಂತಲೇ ಮತ್ತೆ ಅವಕಾಶ ಸಿಗಲ್ಲ. ಬೆಳ್ಳಿದ್ದು ನಾನು ಹರಳು ಕೊಡ್ತೀನಿ, ನೀವು ಬೆಳ್ಳಿದ್ದು ಮಾಡಿಸಾಕೊಳ್ಳಿ. ಏನೊಂದು 500 ರೂಪಾಯಿ ಕೊಟ್ಟರೆ ಬೆಳ್ಳಿದ್ದು ಮಾಡಿಕೊಡ್ತಾರೆ. ಅಂಥ ಒಂದು ಪವರ್ಫುಲ್ ಆಗಿರುವಂಥ ಅದೃಷ್ಟದ ಹರಳುಗಳು ಮಿಸ್ ಮಾಡಬೇಡಿ. ಲೈಫ್ ಲಾಂಗ್ ನಿಮ್ಮ ಕೈಯಲ್ಲಿರಬೇಕು. ನಿಮ್ಗೆ ಅದೃಷ್ಟ ಯಾವಾಗ ಬರುತ್ತೋ ಗೊತ್ತಾಗಲ್ಲ, ಆ ಅದೃಷ್ಟ ಬಂದೇ ಬರುತ್ತೆ. ಇದನ್ನು ಮತ್ತೆ ನಾನು ಹರಳುಗಳನ್ನು ಕೊಡಲಿಲ್ಲ, ಯಾಕಂದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ ಅದು. ಅಂಥದ್ದು ಏನು ನಮ್ಮ ವಿದ್ಯಾರ್ಥಿಗಳಿಗೋಸ್ಕರ, ಅವರು ಸಂತೋಷವಾಗಿರಲಿ ಅನ್ನೋದಕ್ಕೋಸ್ಕರ ನಾನು ಕೊಡ್ತಾಯಿದ್ದೀನಿ. ಅಷ್ಟಲಕ್ಷ್ಮಿ ಯಂತ್ರ ತಗೊಳ್ಳೋರಿಗೆ ಖಂಡಿತವಾಗ್ಲೂ ಕೂಡ ನೀವು ಬಂದು ಅದನ್ನು ತೊಗೊಂಡು ಹೋಗ್ಬೋದು. ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತದೆ. ಮತ್ತು ದೃಷ್ಟಿಗೆ ಒಂದು ಉಂಗುರನೂ ಕೂಡ ನಾನು ಉಚಿತವಾಗಿ ಕೊಡ್ತೀನಿ. ಉಚಿತ ಅಂತ ಅನ್ನಬಾರ್ದು, ಒಳ್ಳೇದಾಗಲಿ ಅಂತ. ಉಚಿತ ಅಂತಂದರೆ ಅದೇನೋ ಬೇರೆ ಥರ ಕಮರ್ಷಿಯಲ್ ಆಗಿಬಿಡುತ್ತೆ, ಅದಾಗ ನನಗೆ ಹೇಳೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಇದನ್ನು ತೆಗೆದುಕೊಳ್ಳಿ. ಮತ್ತು ಇದನ್ನು ಕೊರಿಯರ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನಾನೇ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು. ಅಥವಾ ನಿಮ್ಮ ಕಡೆಯವ್ರನ್ನ ಏನಾದ್ರು ಕಳಿಸಿ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮನೇಲಾರು ಇಡ್ಬೋದು, ಬೀರ್ನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಹಾಗೆ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ನಿಮ್ಮ ಏನು ಅಷ್ಟಲಕ್ಷ್ಮಿ ಯಂತ್ರ ಮತ್ತು ಅದೃಷ್ಟದ ಹರಳುಗಳು ನಿಮ್ಮ ಜೀವನವನ್ನು ಬದಲಾಯಿಸಿ, ನಿಮ್ಮ ಹಣೆ ಬರಹವನ್ನು ಬದಲಾಯಿಸೇ ಬದಲಾಯಿಸುತ್ತೆ. ಹಾಗಾಗಿ ಮಿಸ್ ಮಾಡಬೇಡಿ. ಖಂಡಿತವಾಗ್ಲೂ ಕೂಡ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ ಜೊತೆಗೆ ಹರಳನ್ನು ಕೂಡ ತಗೊಳ್ಳಿ. ಬೇಗ ಬಂದವ್ರಿಗೆ ಒಳ್ಳೆ ಒಳ್ಳೆ ಜಮ್ಸು, ಇಲ್ಲರೆ ಬೇರೆಯವರೆಲ್ಲ ಆರಿಸ್ಕೊಬಿಟ್ಟಿರ್ತಾರೆ, ಹಂಗಾಗಬಾರ್ದು, ಗೊತ್ತಿಲ್ಲ. ಹಾಗಾಗಿ ಇದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಅಲ್ಲ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಇನ್ನು ಮಲಗುವಂತಹ ಒಂದು ಸ್ಥಳದಲ್ಲಿ ಈ ವಸ್ತುಗಳೇನಾದ್ರು ಇತ್ತು ಅಂತಂದರೆ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ತಿಳ್ಕೊಬಿಡಿ. ಯಾಕಂದರೆ ತುಂಬ ಜನರು ನೋಡಿದ್ದೀನಿ, ತುಂಬ ಮನೇಲಿ ಸಮಸ್ಯೆ ಮುಗಿತಾನೇ ಇಲ್ಲ. ಎಲ್ಲ ಅನುಕೂಲ ಇರುತ್ತೆ, ಆದರೂ ಕೂಡ ಸಮಸ್ಯೆ, ಕುಟುಂಬದ ಸಮಸ್ಯೆ, ಅಧಿಕಾರದ ಸಮಸ್ಯೆ, ಕೆಲಸದ ಸಮಸ್ಯೆ, ಅಕ್ಕಪಕ್ಕದ ಶತ್ರುಬಾಧೆ, ಈ ಥರದ ಸಮಸ್ಯೆಯ ಮೇಲೆ ಸಮಸ್ಯೆ ಆಗ್ತಾನೆ ಇರುತ್ತೆ. ಏನು ಮಾಡಬೇಕು? ಏನಿಲ್ಲ, ಸಿಂಪಲ್ ಆಗಿರುವಂಥ ತಂತ್ರವನ್ನು ಮಾಡಿ. ನಿಮ್ಮ ಸುತ್ತಮುತ್ತ ಈ ಒಂದು ವಸ್ತುವನ್ನು ನೀವು ಜೊತೆಯಲ್ಲಿ ಇಟ್ಕೋಬಾರ್ದು. ಇದು ರಾಹು ಕೇತುವಿಗೆ ಸಂಬಂಧಪಟ್ಟಂಥದ್ದು. ಯಾವುದು ಅಂತಂದರೆ ಚಾಕು. ನೀವು ಡ್ರಾಯಲ್ಲಿ ಇಟ್ಟಿರ್ತೀರ, ನಿಮ್ಮ ಮಲಗಿದಂಥ ಜಾಗದಲ್ಲಿ ಚಾಕು ಇಟ್ಟಿರ್ತೀರ, ಹಣ್ಣು ಗಿಣ್ಣು ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ. ಚಾಕುವನ್ನು ಇಡಬೇಡಿ. ಗುರುಗಳೇ, ಚಾಕು ಅಡುಗೆ ಮನೇಲಿ ಇರ್ತೈತೆ, ನಾವೇನು ಚಾಕು ಇಲ್ಲ ಗುರುಗಳೇ, ಆದರೂ ಸಮಸ್ಯೆ ಮೇಲೆ ಸಮಸ್ಯೆ. ಕತ್ತರಿಯನ್ನು ಇಡಬೇಡಿ. ಕತ್ತರಿಯನ್ನು ನೀವು ಮಲಗುವಂಥ ಜಾಗದಿಂದ ಸ್ವಲ್ಪ ದೂರ ಇಡಿ. ನೀವು ಮಲಗುವಂಥ ಕೆಲ ಪಕ್ಕದಲ್ಲೇ ಒಂದು ಡ್ರೈ ಇರುತ್ತೆ, ಅಲ್ಲೇ ಒಂದು ಕತ್ತರಿನ ಇಟ್ಬಿಟ್ಟಿರುತ್ತೆ. ಪೇಪರ್ ಕಟ್ ಮಾಡೋದಕ್ಕೋ ಅಥವಾ ಇನ್ನೇನೋ ಕಟ್ ಮಾಡೋದಕ್ಕೋ ಒಂದು ಕತ್ತರಿ ಇದ್ದಿರುತ್ತೆ.
ಗೊತ್ತಲ್ಲ? ಅದಕ್ಕೋಸ್ಕರ ನೀವು ಅದನ್ನು ಕೂಡ ನೀವು ಇಡಬೇಡಿ. ನಂಬರ್ 1. ನಂಬರ್ 2 ಗೊತ್ತಲ್ಲ? ಮತ್ತು ಬ್ಲೇಡು, ಶೇವಿಂಗ್ ಬ್ಲೇಡ್ನ ಇಡ್ತಾರೆ, ನೀವು ಮಲಗುವಂಥ ಕೋಣೆಯಲ್ಲೇ ಇಡಬಾರ್ದು, ಯಾಕಂದರೆ ಎಲ್ಲ ಬೋಳಿಸ್ಕೊಂಡು ಹೋಗುತ್ತೆ. ಏನಕ್ಕೆ ಯೂಸ್ ಮಾಡ್ತೀರ ಅದನ್ನು? ಬೋಳಿಸೋದಕ್ಕೆ. ಎಲ್ಲ ನಿಮ್ಮದು ಒಳ್ಳೆಯದು ಕೆಟ್ಟದು ಎಲ್ಲ ಬೋಳಿಸುತ್ತೆ, ಅದಾಗಬಾರ್ದು. ಅಂದರೆ ಅಷ್ಟು ನೆಗೆಟಿವ್ ಎಲ್ಲವನ್ನು ನಿಮ್ಮಲ್ಲಿರೋ ದೈವಶಕ್ತಿನೂ ಕೂಡ ಅದು ಕಟ್ ಮಾಡುತ್ತೆ ಮಲಗಿದ್ದಾಗ. ಅದಕ್ಕೋಸ್ಕರ ಮತ್ತು ನೀರನ್ನು ಇಡಬಾರ್ದು, ತಲೆ ಹತ್ರ ನೀರು ಇಡಬಾರ್ದು, ಸ್ವಲ್ಪ ದೂರ ಇರಲಿ, 1-2 ಅಡಿ 3 ಅಡಿ. ತಲೆ ಹತ್ರ ನೀರಿಡಬಾರ್ದು. ನಿಮ್ಮ ಏನೇ ನೆಗೆಟಿವ್ ಆಲೋಚನೆಗಳೆಲ್ಲ, ಯಾಕಂದರೆ ನೈಟು ಮಲಗಬೇಕಾದಾಗ ನಿಮ್ಮ ದೇಹದಿಂದ ಬೆಳಗಿಂದ ಏನೇನೋ ಆಘಾತ ಮಾಡಿರ್ತೀರ, ಭಾರ ಎತ್ತಿರ್ತೀರ, ತೂಕ ಎತ್ತಿರ್ತೀರ, ಏನೆಷ್ಟೊಂದು ಸಾವಿರಾರು ಸೆಲ್ಸ್ಗಳು ಸಾಯ್ತಾ ಇರ್ತವೆ, ಮತ್ತು ಸಾವಿರಾರು ಸೆಲ್ಸ್ಗಳು ಹುಟ್ತಾ ಇರ್ತವೆ ನಮ್ಮ ದೇಹದಲ್ಲಿ, ಗೊತ್ತಲ್ಲ? ಎಷ್ಟೊಂದು ಸೆಲ್ಸ ರಿಪೇರಿಯಾಗಿ ಅರ್ಧ ಅರ್ಧ ಬರದ ಬಿದ್ದೋಗಿರುತ್ತೆ. ಅದನ್ನೆಲ್ಲ ಮಲಗಿದಾಗ ಎಲ್ಲ ರಿಪೇರಿ ಮಾಡ್ಕೊಳ್ಳುತ್ತೆ, ಗೊತ್ತಲ್ಲ? ರಿಪೇರಿ ಮಾಡುವಂಥ ಒಂದು ಪ್ರೋಸೆಸ್ಸು ನಿದ್ದೆ, ಗೊತ್ತಲ್ಲ? ಆ ಸಮಯದಲ್ಲಿ ಕೆಟ್ಟ ಕೆಟ್ಟ ಆಲೋಚನೆಗಳು ಮಾಡ್ತು ಅಂತಂದಾಗ ಆ ನೀರಲ್ಲಿ ಅದು ಕನ್ವರ್ಟ್ ಆಗುತ್ತೆ, ಗೊತ್ತಲ್ಲ? ನೀವೇನಿಲ್ಲ, ಒಂದು ನೀರು, ಒಂದು ಲೋಟ, ಗಾಜಿನ ಲೋಟ ನೀರಲ್ಲಿ ಚೆನ್ನಾಗಿ ಬೈರಿ, ಬೈದ್ಬಿಟ್ಟು ಯಾರು ನಿಮ್ಗೆ ಗೊತ್ತಿಲ್ಲದೆ ಅವ್ರಿಗೆ ಕುಡಿಸಿ, ಅವ್ರಿಗೆ ಇದ್ದಕ್ಕಿದ್ದಂಗೆ ಕೋಪ ಬಂದ್ಬಿಡುತ್ತೆ. ಅದನ್ನೇ ಹೊಗಳಿ, ಹೊಗಳ್ಬಿಟ್ಟು ನೀವು ಆ ನೀರನ್ನು ಕೊಡಿ, ಕೋಪ ಇರೋರು ಕಡಿಮೆ ಆಗಿಬಿಡುತ್ತದೆ, ಗೊತ್ತಲ್ಲ? ಈ ಥರ ತುಂಬ ನೀರು, ಅದಕ್ಕೆ ನೀರು ಅಂತ ತುಂಬ ಪವರ್ಫುಲ್ಲು. ನೀರಿಂದನೇ ನಮಗೆ ಬೆಳಕು, ನೀರಿದ್ದ ತಾನೇ ನಮಗೆ ಕರೆಂಟು ಇದೆಲ್ಲ ಮಾಡೋದಕ್ಕಾಗ್ತಾಯಿತ್ತು. ಒಂದು ದಿನ ಕರೆಂಟ್ ಇಲ್ಲ ಅಂದರೆ ಎಷ್ಟು ಕಷ್ಟ ಆಗ್ಬಿಡುತ್ತೆ ಲೆಕ್ಕ ಹಾಕೊಳ್ಳಿ. ಹಾಗಾಗಿ ನೀರು ದೈವ ಸಂಜೀವಿನಿ, ಭೂಲೋಕದ ಸಂಜೀವಿನಿ ಅಂದರೆ ನೀರು. ಅಂಥ ನೀರನ್ನು ನೀವು ನೆಗೆಟಿವ್ ಮಾಡೋಕ್ಕೋಗ್ಬಿಡಿ. ತಲೆ ಇದ್ದಾಗ ಏನೇನೋ ಕೆಟ್ಟ ಕೆಟ್ಟ ಆಲೋಚನೆಗಳು ಬರುತ್ತೆ, ನಿಮ್ಮ ದೇಹ ರಿಪೇರಿ ಮಾಡ್ಕೋತಾ ಇರ್ತದೆ, ಅದೆಲ್ಲ ಹೇಳ್ಕೊಳ್ಳುತ್ತೆ ಅದು ನೀರು. ಸ್ವಲ್ಪ ದೂರ ಇರಬೇಕು, ಒಂದು 2 ಅಡಿ 3 ಅಡಿ. ಕೆಲವೊಂದರ ಜನ ಗೊತ್ತಾ, ಮಧ್ಯರಾತ್ರಿ ನೀರು ಬೇಕಾಗುತ್ತೆ ಅಂದ್ಬಿಟ್ಟು ಚೊಂಬು ಮತ್ತು ಲೋಟ ಇಟ್ಕೊಡ್ತಾರೆ. ನೋ, ಬೇಡ. ಅಥವಾ ಬಾಟ್ಲಿ ಇಟ್ಕೊಂಡಿರ್ತಾರೆ, ಬೇಡ, ದೂರ ಇಡಿ. ಇಟ್ಕೊಳ್ಳಿ, ನಾನು ಬೇಡ ಅಂತ ಹೇಳಲ್ಲ. ಸಡನ್ನಾಗಿ ದಾವ ಆಯಿತು ಅಂತಂದಾಗ ಸ್ವಲ್ಪ ದೂರ ಇಡಿ, ಇಲ್ಲಾಂದರೆ ನೆಗೆಟಿವ್ ಫಾರ್ಮೇಷನ್ಸ್ ಆಗುತ್ತೆ, ಗೊತ್ತಲ್ಲ? ಹಾಗಾಗಿ ಅದನ್ನು ಮಾಡ್ಕೊಳ್ಳಿ. ಮತ್ತು ಕಟರ್ ಅಂತ ಇಡ್ತಾರೆ, ಅದರ ಕಟರ್, ಪೇಪರ್ ಕಟರು ಹಿಂಗೆ ಹಿಂಗೆ ಹಿಂಗಂದರೆ ಹಿಂಗೆ ಬರುತ್ತೆ, ಹಿಂಗೆ ನೀಟಾಗಿ, ಮತ್ತು ಒಳಗಡೆ ಮುಚ್ಬೋದು. ಅದನ್ನು ಕೂಡ ಇಡಬಾರ್ದು, ಗೊತ್ತಲ್ಲ? ಈ ಚಾಕು ಕತ್ತರಿಸುವಂತಹ ವಸ್ತುಗಳನ್ನು ಯಾವುದನ್ನು ಕೂಡ ಇಡಬಾರ್ದು. ನಿಮ್ಮ ತಲೆಯ ಪಕ್ಕ, ನಿಮ್ಮ ಮಂಚದ ಪಕ್ಕ ಇರಬಾರ್ದು. ಇದೆಲ್ಲ ಸ್ವಲ್ಪ ದೂರ ಇರಬೇಕು. ಮಂಚದಿಂದ 1 ಅಡಿ 2 ಅಡಿ ಡಿಸ್ಟೆನ್ಸ್ ದೂರ ಇರಬೇಕು. ಮಂಚದ ಪಕ್ಕದಲ್ಲೇ ಇಟ್ಕೊಬಿಡ್ತಾರೆ. ಕೆಲವು ದಿಂಬು ಕೆಳಗಡೆನೇ ಚಾಕು ಇಟ್ಕೊಂಡಿರ್ತಾರೆ, ಅದು ಏನಕ್ಕೆ ಇಟ್ಕೊಂಡಿರ್ತಾರೆ ಕೆಲವರು, ಗೊತ್ತಲ್ಲ? ಅಥವಾ ಬ್ಲೇಡ್ ಇಟ್ಕೊಬಿಟ್ಟಿರ್ತಾರೆ, ಅಥವಾ ಕತ್ರಿ ಇಟ್ಬಿಟ್ಟಿರ್ತಾರೆ ಗೊತ್ತಿಲ್ಲದೆ. ಪಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಇಟ್ಕೋಬೇಡಿ. ಇದಿತ್ತು ಅಂತಂದರೆ ತುಂಬ ಸಮಸ್ಯೆ ಆಗುತ್ತೆ, ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಾ ಇರುತ್ತೆ, ಒಳ್ಳೇದಾಗೋದು ಕೂಡ ಕಟ್ಟಾಗ್ಬಿಡ್ತದೆ. ಅದಕ್ಕೋಸ್ಕರ ವಾಸ್ತು ಪ್ರಕಾರ ಅದು ಇಡಬಾರ್ದು. ಇಟ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೇದಾಗ್ತಾ ಬರುತ್ತೆ. ಇದು ವಿಶೇಷವಾದ ತಂತ್ರದ
ವಿಚಾರ. ಇನ್ನು ಹಣಕಾಸಿನ ಸಮಸ್ಯೆಯನ್ನು ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸ್ಕೊಬಿಡ್ತೀರಿ. ಜೀವನದ ಸಮಸ್ಯೆಗೆ ಯಂತ್ರ, ಮಂತ್ರ, ತಂತ್ರ ಮತ್ತು ಮುದ್ರಾ ಯೋಗ ಶಿಬಿರ ಇದು ನೀವು ಅಟೆಂಡ್ ಮಾಡ್ತು ಅಂತಂದರೆ ಸಾಕು, ಅದು ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಮೂರು ಕಾರಣಗಳಿಗೋಸ್ಕರ ನೀವು ಇದನ್ನು ಅಟೆಂಡ್ ಮಾಡಬೇಕು. ಒಂದು, ಎಲ್ಲ ರೀತಿಯಂಥ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಆ ರೀತಿ ಸಮಸ್ಯೆಗಳು ಬರದೇನಂಥ ರೀತಿಯಲ್ಲಿ ತಡೆಯೋದಕ್ಕೆ, ಮತ್ತು ನಿಮಗೆ ಸಂಬಂಧಪಟ್ಟಂಥ ವ್ಯಕ್ತಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಬಂಧು ಬಳಗ, ರಿಲೇಟಿವ್ಸ್, ಫ್ರೆಂಡ್ಸು, ಇವ್ರುಗಳಿಗೆ ಏನಾದ್ರು ಸಮಸ್ಯೆ ಆಗಿತ್ತು ಅಂದರೆ ನೀವು ಈ ತಂತ್ರವನ್ನು ಮಾಡಿ ಅವರೇ ಸಮಸ್ಯೆಗಳನ್ನು ಬಗೆಹರಿಸ. ಅದ್ಭುತವಾದಂಥ ತಂತ್ರಗಳನ್ನು ಹೇಳ್ಕೊಡ್ತೀನಿ. ಆ ತಂತ್ರವನ್ನು ಮಾಡ್ತು ಅಂತಂದರೆ ಸಾಕು, ಇದು ಕರ್ಮ ಕಳೆಯುವಂತಹ ಒಂದು ಶಿಬಿರ, ಗೊತ್ತಲ್ಲ. ಯಾವುದೇ ಕಾಯಿಲೆ ಇತ್ತು ಅಂತಂದರೆ ಆನ್ the spot ನಿಮಗೇನ ಮಂಡಿ ನೋವು, ಕೈ ನೋವು ಇತ್ತು ಅಂತಂದರೆ ಅಲ್ಲೇ ಕಡಿಮೆ ಆಗುತ್ತೆ. ನೀವು ನೋಡ್ಬೋದು. ನಾನು ಮಾಡಲ್ಲ, ನಿಮ್ಮ ಕೈಲೇ ಮಾಡಿಸ್ತೀನಿ, ಅವ್ರಿಗೆ ಸಮಸ್ಯೆ ಬಗೆಹರಿಯುತ್ತೆ ಅಂಥದ್ದು ಅದ್ಭುತವಾದಂಥದ್ದು ಶಿಬಿರ ಮಿಸ್ ಮಾಡದೆ ಬನ್ನಿ, ಗೊತ್ತಲ್ಲ. ಇದು ಮುದ್ರೆ ಹೇಳ್ಕೊಡ್ತೀವಿ. BP sugar 2-3 ದಿನದಲ್ಲಿ ನಾರ್ಮಲ್ ಬಂದ್ಬಿಡುತ್ತೆ. ಮತ್ತು ಥೈರಾಯ್ಡ್ ಮತ್ತು ಟಾನ್ಸಿಲ್ಸು ಕೇವಲ 1.5ರಿಂದ 2 ತಿಂಗಳಲ್ಲಿ ನಾರ್ಮಲ್ ತೆಗಿ. ಗ್ಯಾಸ್ಟ್ರಿಕ್ ಸಮಸ್ಯೆ 7 ದಿನದಲ್ಲಿ ನಿವಾರಣೆ ಆಗಿಬಿಡುತ್ತೆ, ಗೊತ್ತಲ್ಲ. 10ರಿಂದ 15 ದಿನದಲ್ಲಿ ಅಸ್ತಮ ಅನ್ನೋದು ಕ್ಯೂರ್ ಆಗುತ್ತೆ. 20ರಿಂದ 21 ದಿನದ ಪೈಲ್ಸ್ ಮತ್ತು ಪಿಸ್ತುಲಾ ಪ್ರಾಬ್ಲಮ್ಮು ನಿವಾರಣೆ ಆಗ್ತಾ ಬರುತ್ತೆ, ಗೊತ್ತಲ್ಲ. ಅಸ್ತಮ ನಿವಾರಣೆ ಆಗ್ಬಿಡುತ್ತೆ ಮೇಯ್ನಾಗಿ, ಗೊತ್ತಲ್ಲ. ಒಂದು ತಿಂಗಳೊಳಗೆ ಬೆನ್ನೋವು, ಸೊಂಟ ನೋವು, ಮಂಡಿ ನೋವು, ಆರ್ಥರೈಟಿಸ್ ಮತ್ತು ಸರ್ವಿಕಲ್ ಸ್ಪಾಂಡಲೈಟಿಸ್, ಹೆಣ್ಮಕ್ಳಿಗೆ periods problem, white discharge, fibroids, migraine ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಅದ್ಭುತವಾದಂಥ ಒಂದು ಶಿಬಿರ ಮಿಸ್ ಮಾಡದೆ ಬನ್ನಿ, ಗೊತ್ತಲ್ಲ. ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ, ಜೀವನದ ಸಮಸ್ಯೆಗೆ ಮತ್ತು ಆರೋಗ್ಯದ ಸಮಸ್ಯೆಗೆ ಈ ಯಂತ್ರ ಮಂತ್ರ ತಂತ್ರ ಶಿಬಿರ, ಗೊತ್ತಲ್ಲ. ಎಂಥ ಶತ್ರುಗಳನ್ನಾರು ನಿಮ್ಮ ಒಂದು ಮುಷ್ಟಿಯಲ್ಲಿ ಇಟ್ಕೋಬೋದು, ಅವ್ರು ಏನೂ ಮಾಡೋಕ್ಕಾಗದೇ ಇರೋ ವಿಲ ವಿಲ ಅಂತ ಒದ್ದಾಡಬೇಕು. ಆ ರೀತಿ ಒಂದು ವಿಚಾರವನ್ನು, ಒಂದು ತಂತ್ರವನ್ನು ನಿಮಗೆ ಹೇಳ್ಕೊಡ್ತೀನಿ ಬನ್ನಿ, ಗೊತ್ತಲ್ಲ. ಮತ್ತು ಇನ್ನೊಂದು ಮನಿ ಮ್ಯಾನೇಜ್ಮೆಂಟ್, ಹೆಂಗೆ ದುಡ್ಡು ಉಳಿಸ್ಬೇಕು, ಹೆಂಗೆ ದುಡ್ಡನ್ನು ಗಳಿಸ್ಬೇಕು ಅಂತ 10ರಿಂದ 15 ಪಾಯಿಂಟ್ನ ತಿಳ್ಕೊಂಡ್ರೆ ಸಾಕು. ಯಾವ ಯೂನಿವರ್ಸಿಟಿಲೂ ಕೂಡ ಹೇಳ್ಕೊಳ್ಳಲ್ಲ. ನಿಮ್ಗೆ ಎಷ್ಟು ಬೇಕಾದ್ರೂ ದುಡ್ಡು ಉಳಿಸ್ಬೋದು, ಎಷ್ಟು ಬೇಕಾದ್ರೂ ದುಡ್ಡನ್ನು ಗಳಿಸ್ಬೋದು. ಯಾವ ಬಿಸ್ನೆಸ್ ಮಾಡೋದು ಕೂಡ ನಿಮಗೆ ದುಡ್ಡು ಲಾಸ್ ಅನ್ನುವಂಥದ್ದೇ ಆಗೋದಿಲ್ಲ ಅಂತ ಒಂದು ವಿಚಾರವನ್ನು ನಾನು ತಿಳಿಸ್ಕೊಡ್ತೀನಿ, ಗೊತ್ತಲ್ಲ. ಯಾವ ಒಂದು ಮೇಯ್ನಾಗಿ ಯಾವ್ಯಾವ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ, ಜಯ ಸಿಗುತ್ತೆ. ಮತ್ತು ನೀವು ಯಾವುದೇ ಕೆಲಸ ಕೈ ಹಾಕಿದ್ರು ಕೂಡ ಸಕ್ಸಸ್, ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಗಂಡ ಹೆಂಡತಿ ದಾಂಪತ್ಯ ಸಮಸ್ಯೆಗಳು ಸರಿ ಹೋಗುತ್ತೆ. ಮತ್ತು ಶತ್ರುಬಾಧೆ ನಿವಾರಣೆ ಆಗಿ ನೀವು ಹೇಳ್ದಂಗೆ ಕೇಳ್ತಾರೆ, ಗೊತ್ತಲ್ಲ. ನೀವು ಯಾವ ರೀತಿ ಬೇಕಾದ್ರೂ ಅವ್ರನ್ನ ನೀವು ಆಟ ಆಡಿಸ್ಬೋದು. ಮತ್ತು ಜನಧನ ವಶೀಕರಣ ಆಗುತ್ತೆ. ಎಲ್ಲ ಜನರು ನಿಮ್ಮ ಮಾತನ್ನು ಕೇಳ್ತಾರೆ. ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಾ. ಮತ್ತು ಜೀವನದಲ್ಲಿ ಏನೇನೋ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನ ಹಾಳು ಮಾಡೋದೆಲ್ಲ ಸರಿ ಹೋಗುತ್ತೆ. ಮತ್ತು ಮಕ್ಕಳಿಗೆ ಎಜುಕೇಷನ್ ಅಂತ ಒದ್ದಾಡ್ತಾ ಇದ್ದೀರಾ, ಮಕ್ಕಳು ಎಜುಕೇಷನ್ ಚೆನ್ನಾಗ್ತಾ ಬರುತ್ತೆ. ಮತ್ತು ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಎಂಥ ಸಮಸ್ಯೆಯನ್ನು ಕೂಡ ಎದುರಿಸುವಂಥ ಒಂದು ಶಕ್ತಿ ಬರುತ್ತೆ. ಎಲ್ಲ ಕರ್ಮಗಳ ಕಳೆದು ಬಿಡ್ತೀವಲ್ಲ, ಆ ಕರ್ಮ ಕಳೆದು ಬಿಡ್ತು ಅಂದರೆ ನಿಮ್ಗೆ ಎಲ್ಲ ರೀತಿಯಂಥ ಒಂದು ಸಮಸ್ಯೆಗಳಿಗೆ ಸೊಲ್ಯೂಷನ್ ನೀವಾಗಿ ನೀವೇ ತಗೊಳ್ಳಿ. ಜೊತೆಗೆ ಮೇಯ್ನಾಗಿ ಏನಂತಂದರೆ ಆಜ್ಞಾಚಕ್ರ ಆಕ್ಟಿವೇಶನ್ ಆಗುತ್ತೆ, ಮತ್ತು ಶಾಂತಿ ನೆಮ್ಮದಿ ಅನ್ನೋಂಥದ್ದು ಅದ್ಭುತವಾಗಿ ಸಿಗುತ್ತೆ ಅಲ್ಲ. ಎಲ್ಲ ಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿ ಬರುತ್ತೆ. ಶನಿವಾರ ಮತ್ತು ಭಾನುವಾರ ಇರುತ್ತೆ. ನೀವು ಖಂಡಿತವಾಗ್ಲೂ ಕೂಡ 10 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ, ಬನ್ನಿ ಅಂತಲ್ಲ. ನಾನು ಹೇಳ್ಕೊಡೋಂಥ ತಂತ್ರವನ್ನು ಕೇವಲ 3 ನಿಮಿಷ ಮಾಡಿ. ಇಷ್ಟೇಳಿ 10 ನಿಮಿಷ 15 ನಿಮಿಷ 3 ನಿಮಿಷ ನಾನು ಹೇಳುತ್ತೆ ಪ್ರತಿನಿತ್ಯ ಮಾಡ್ತು ಅಂತಂದರೆ ನಿಮ್ಮ ಸಮಸ್ಯೆಗಳು ಬಗೆಹರಿದೋಗ್ಬಿಡುತ್ತೆ. ಅಷ್ಟು ಪವರ್ಫುಲ್ ಆಗುತ್ತೆ, ಅಷ್ಟು ಒಳ್ಳೆಯದಾಗ್ತಾ ಬರುತ್ತೆ ಅಲ್ಲ. ಇದು ವಿಶೇಷವಾದಂಥ ಒಂದು ಶಿಬಿರದ ವಿಚಾರ, ಮಿಸ್ ಮಾಡದೆ ಬನ್ನಿ. ನಿಮ್ಮ ಸಮಸ್ಯೆ ಕಾಯಿಲೆ ಕಸಾಲೆಗಳು ಹೊರಟೋಯ್ತು ಅಂತ ತಿಳ್ಕೊಳ್ಳಿ. ನಂಬರ್ 1, ನಿಮ್ಮ ಸಮಸ್ಯೆಗಳನ್ನೆಲ್ಲ ಎಲ್ಲ ನಿವಾರಣೆ ಆಗಿಬಿಡುತ್ತೆ. ಮತ್ತು ಎಂಥ ಸಮಸ್ಯೆನಾದ್ರು ಎದುರಿಸುವಂಥ ಶಕ್ತಿ ತಾಕತ್ತು ನಿಮಗೆ ಬರುತ್ತೆ. ಅಷ್ಟನ್ನೇ ಹೇಳ್ತಾ ಹೋಗ್ತೀನಿ ಅಲ್ಲ. ಇದು ಶಿಬಿರದ ವಿಚಾರ. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.